ಬಂಟ್ವಾಳ ತಾಲೂಕಿನ ಪುಣಚ ಗ್ರಾಮದ ಪರಿಯಲ್ ತಡ್ಕದಲ್ಲಿ ನಡೆದ ಸೌಹಾರ್ದ ಇಫ್ತಾರ್ ಕೂಟದ ಬಗ್ಗೆ ಜನರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಪಿರಾಸತೆ ಚಂಗೈಮಾರ್ ಪುಣಚ ಇವರಿಂದ ಪರಿಯಲ್ ತಡ್ಕದಲ್ಲಿ ಸಾರ್ವಜನಿಕ ಸೌಹಾರ್ದ ಇಫ್ತಾರ್ ಕೂಟ ಆಯೋಜಿಸಲಾಗಿತ್ತು. ಪುತ್ತೂರು ವಿಟ್ಲ ಸಂಪರ್ಕ ರಸ್ತೆಯಲ್ಲಿ ಸಂಜೆ 4:30ರಿಂದ ರಸ್ತೆ ಬ್ಲಾಕ್ ಮಾಡಿ ರಸ್ತೆಯಲ್ಲೇ ಇಫ್ತಾರ್ ಕೂಟ ನಡೆಸಲಾಗಿತ್ತು. ಇದು ಈ ಭಾಗದಲ್ಲಿ ವಾಹನ ಸಂಚಾರಕ್ಕೆ ಅಡ್ಡಿಯಾಗಿದೆ ಎಂಬ ಆರೋಪ ಸಾರ್ವಜನಿಕವಾಗಿ ಕೇಳಿಬಂದಿದೆ. ಆದರೆ ಇಫ್ತಾರ್ ನಡೆದ ಜಾಗದಲ್ಲೇ ವಾಹನ ಸಂಚಾರಕ್ಕೆ ಪರ್ಯಾಯ ರಸ್ತೆ ಇದ್ದು, ಅದೊಂದು ಇಕ್ಕಟ್ಟಾದ ಕಚ್ಚಾ ರಸ್ತೆಯಾಗಿದ್ದು ಆ ರಸ್ತೆಯ ಮೂಲಕ ವಾಹನ ಸಂಚರಿಸಿದೆ ಎಂಬ ಮಾಹಿತಿಯು ಲಭ್ಯವಾಗಿದೆ. ಆದರೆ ಪರಿಯಲ್ತಡ್ಕ ಪ್ರದೇಶದಲ್ಲಿ ರಸ್ತೆಯನ್ನು ಹೊರತುಪಡಿಸಿ ಬೇರೆ ಮೈದಾನದಂತಹ ಜಾಗ ಇತ್ತು, ಅಲ್ಲೇ ಇಫ್ತಾರ್ ಆಯೋಜಿಸಬಹುದಾಗಿತ್ತಾದರೂ ರಸ್ತೆ ಬ್ಲಾಕ್ ಮಾಡಿ ಇಫ್ತಾರ್ ಆಯೋಜಿಸಿದ ಬಗ್ಗೆ ಕೆಲವರು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ದಾನೆ ಎಡ್ಡೆ ಅಂದ್ ಅಲ್ಲುಂತೆರ್.